ಇವತ್ತು ಹರಿಕಥೆಯಲ್ಲಿ ನಮ್ಮ ಜೊತೆ ಇದ್ದಾರೆ Shishir Shastri.
Wow, thank you.
ಹುಟ್ಟಿದ ಮಗು ಯಾರ ತರ ಇರುತ್ತೆ ಅಂತ ಗೊತ್ತಿಲ್ಲ, ಬೆಳೀತಾ ಬೆಳೀತಾ ಹಂಗೆ ಚೇಂಜಸ್ ಆಗ್ತಾ ಹೋಗುತ್ತೆ.
Change.
ಸಾಮಾನ್ಯವಾಗಿ ಮಗ ಅಮ್ಮನ ಹೋಲಿಕೆ ಇದ್ರೆ ಲಕ್ಕಿ ಅಂತನೋ, ಮಗಳ ಅಪ್ಪನ ಹೋಲಿಕೆ ಇದ್ರೆ ಲಕ್ಕಿ ಅಂತನೋ ಏನೋ ಇರುತ್ತೆ. ನಿಮ್ಮ ಮನೇಲಿ ಹೆಂಗೆ?
ನನಗೆ ಏನು ಗೊತ್ತಾಗಲ್ಲ, ಬಟ್ ನೋಡಿದವರೆಲ್ಲ ಅವನು ಅವ್ರ ಅಮ್ಮನ ಥರ ಅಂತ ಹೇಳ್ತಾರೆ.
ಹ್ಮ್
ನಮಗೆ ಹತ್ರದಿಂದ ನೋಡ್ತೀವಲ್ಲ, ಏನು ಗೊತ್ತಾಗಲ್ಲ.
ಹಾ ಹಾ ಹಾ
ಆಮೇಲೆ ನಾನು ನಮ್ಮ ಅಮ್ಮನ ನೋಡಿಲ್ಲ. ನಮ್ಮಮ್ಮ ನಮ್ಮಮ್ಮ ಸತ್ತಾಗ ನನಗೆ ಎರಡೂವರೆ ವರ್ಷ ನನ್ನ ಮಗು ನಮ್ಮಮ್ಮ.
ಓ ಹಾ ಹ್ಮ್
ಬಟ್ ಒಂದು ಒಂದೇ ಒಂದು ಫೋಟೋ ಇತ್ತು, ಯಾವುದೋ ಗ್ರೂಪ್ ಫೋಟೋನ ತೆಗೆದು ಪೇಂಟ್ ಮಾಡಿಸಿದ ಒಂದು ಫೋಟೋ ಇತ್ತು.
ಹ್ಮ್ ಹ್ಮ್
ಅದು ಆ ಫೋಟೋ ಇವನಿಗೆ ತುಂಬ ಹೋಲುತ್ತೆ ಅಂತ ನನ್ಗನ್ಸುತ್ತೆ, ಅವ್ರ ಅಜ್ಜಿ ಥರ, ಅಂದರೆ ನಮ್ಮ
ಹ್ಮ್
ಸೊ ಅಜ್ಜಿ ಹೋಲಿಕೆ.
ತಾಯಿ ನಮ್ಮ ತಾಯಿ ಥರ. ಬಟ್ ಎಲ್ಲರೂ ಹೇಳೋದು ಇವ್ರ ಅಮ್ಮನ ಥರ ಇದೆ,
ಹಾ okay
ಹ್ಮ್
ನನ್ನ ನನ್ನ ಹೆಂಡತಿ ಥರ ಇದ್ದಾನೆ ಅಂತ ಹೇಳ್ತಾರೆ.
okay okay any changes Shishir ಹುಟ್ಟಿದ ಮೇಲೆ
ಹ್ಮ್
ಹ್ಮ್ ಜವಾಬ್ದಾರಿ ಒಂದಷ್ಟು, ಆಮೇಲೆ ಕನಸುಗಳು ಒಂದಷ್ಟು, ಆಮೇಲೆ ನಾನೇನೇನೋ ಕಲ್ಪನೆಗಳನ್ನ ಇಟ್ಕೊಂಡಿದ್ದೆ.
ಬದುಕಿನಲ್ಲಿ? ಓಕೆ
ಟು ಬಿ ಫ್ರಾಂಕ್, ನನಗೆ ನನ್ನ ಮದುವೆ ಆದ್ಮೇಲೆನೇ ನಾನು ಒಬ್ಬ ಮನುಷ್ಯ, ನಾನು ಒಬ್ಬ ಫ್ಯಾಮಿಲಿ ಮ್ಯಾನು, ನನಗೂ ಒಂದಷ್ಟು ರೆಸ್ಪಾನ್ಸಿಬಿಲಿಟಿ ಅದೆಲ್ಲ ಗೊತ್ತಾಗಿದ್ದು.
ಓಕೆ
ಯಾಕೆಂದರೆ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಹೇಗೆ ಬೆಳೀತಾರೆ ಅಂತ ಗೊತ್ತು, ಸ್ಟ್ರಗಲ್ಗಳ ಜೊತೆನೇ ಬಂದದ್ದು.
ಹೌದು.
ಆಮೇಲೆ ಎಲ್ಲ ನನಗೆ ಏನೇನು ಜೀವನದಲ್ಲಿ ಒಳ್ಳೇದಾಯ್ತೋ ಅದೆಲ್ಲ ಮದುವೆ ಆದಮೇಲೆ ಆಗಿದ್ದು. ಮದುವೆ, ಮಗು, ಆಮೇಲೆ ಮಗು ನೋಡ್ಕೊಳ್ಳೋದು ಎಲ್ಲ. ಆ್ಯಕ್ಚುಲಾಗಿ ನಾನು ಇವನು ಇಂಡಸ್ಟ್ರಿಗೆ ಬರ್ತಾನೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ನಾನು ಅನ್ಕೊಂಡ್ರಿ.
ನನಗಿದ್ದಿದ್ದೇನೆಂದರೆ ಅವನ್ನ ಕ್ಲಾಸಿಕಲ್ ಫೀಲ್ಡಲ್ಲಿ ಕಳಿಸ್ಬೇಕು ಅಂತ.
ಏನ್ ಮಾಡ್ಬೇಕು? ಕರೆಕ್ಟ್.
ಯಾಕೆಂದ್ರೆ ಯಾವುದೇ ಪೇರೆಂಟ್ಸು ಅವ್ರು ಯಾವ ಫೀಲ್ಡಲ್ಲಿ ಇದ್ದಾರೋ ಆ ಫೀಲ್ಡಲ್ಲಿ ಮಕ್ಕಳು ಬರಬೇಕು ಅಂತ ಬಯಸ್ತಾರೆ. ನಾನು ಕ್ಲಾಸಿಕಲ್ ಆರ್ಟ್ ಫೀಲ್ಡಿಗೆ ಬಂದಾಗ ನನಗೆ ಸರಿಯಾಗಿ ಬೇಸ್ಮೆಂಟ್ಗಳಾಗಲಿಲ್ಲ. ಅದು ಆಗ್ಬೇಕು ಇವನಿಗೆ ಅಂತ ಹೇಳ್ಬಿಟ್ಟು ಅವನ್ನ ಡಾನ್ಸರ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟು, ಡಾನ್ಸರ್ ಆಗೋರಿಗೆ ಮ್ಯೂಸಿಕ್ ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿತ್ತು, ನಾನು ಮಾಡೋಕ್ಕಾಗಲಿಲ್ಲ. ಅದಕ್ಕಾಗಿ ಡಾನ್ಸ್ ಕ್ಲಾಸಿಗೆ ಸೇರ್ಸೋದು ಮೊದಲು ಅವನ್ನ ಮೃದಂಗಕ್ಕೆ ಸೇರಿಸ್ದೆ.
ಮೃದಂಗ, ಹೌದು, ಕರೆಕ್ಟ್.
ಆಮೇಲೆ ನನಗೆ ಏನಂದ್ರೆ ಅವ್ನಿಗೆ ಯಾರೇ ಯಾವುದೇ ವಿದ್ಯೆ ಹೇಳ್ಕೊಟ್ರು ಕೂಡ ಅದರಲ್ಲಿ ಸ್ಟ್ರಾಂಗ್ ಆಗಿರೋ ಗುರುಗಳೇ ಬೇಕು ಅಂತ ಎಂಥ ಗುರುಗಳು ಬೇಕಾಗಿಲ್ಲ ನನಗೆ.
ಹ್ಮ್
ಹಾಗಾಗಿ ವಾಸುದೇವರಾವ್ ಅಂತ ಒಬ್ಬರು ದೊಡ್ಡ ವಿದ್ವಾಂಸರು, ಮೃದಂಗ ವಿದ್ವಾಂಸರು, ಅವ್ರ ಹತ್ರ ಮೃದಂಗಕ್ಕಾಗ್ತೆ.
ಹೌದು.
ತುಂಬ ಅದ್ಭುತವಾಗಿ ಪಾಠ ಮಾಡಿದ್ರು ಅವರು.
ಹೌದು
ಅವ್ರು ಕಚೇರಿಗಳು ಕರ್ಕೊಂಡು ಹೋಗ್ತಾ ಇದ್ರು ಇವನ್ನ, ತಾಳವಾದ್ಯ ಕಚೇರಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ಹೇಳೋರು ಅವ್ನ ಫಿಂಗರಿಂಗ್ ಚೆನ್ನಾಗಿದೆ, ತಬ್ಲಾ ಕೊಡೋರು ಇವನಿಗೆ, ಮೃದಂಗ ಕಲ್ತಿದ್ರೆ ತಬ್ಲಾ ಕೊಡೋರು,
ಹ್ಮ್ ಹೌದು.
ಹ್ಮ್ ಹ್ಮ್ ಹ್ಮ್
ಕೇಳಿದ್ರೆ ಹೇಳೋರಂತೆ ಅವನಿಗೆ ಫಿಂಗರಿಂಗ್ ಚೆನ್ನಾಗಿದೆ, ತಬ್ಲಾ ಚೆನ್ನಾಗಿ ನುಡಿಸ್ಬೋದು ಅಂತ. ಆ ಥರ ಇದ್ದಿದ್ದು. ಅವನಿಗೆ ಜೂನಿಯರ್ ಎಕ್ಸಾಮ್ ಮಾಡ್ದ. ಜೂನಿಯರಲ್ಲಿ ಅವ್ನ ರಿಸಲ್ಟ್ ನೋಡೋಕೆ ಹೋದಾಗ ಅದೊಂದು ತಮಾಷೆ ಇದು.
ಏನು?
ರಿಸಲ್ಟ್ ನೋಡೋಕೆ ಹೋದಾಗ ನಾನು ಕೆಳಗಡೆಯಿಂದ ನೋಡ್ತಾ ಇದ್ದೆ, ಇಲ್ಲೆಲ್ಲೋ ಇರ್ತಾನೆ ಅಂತ.
ಹಾ
ಇಲ್ಲ, ಆತಂಕ ನನಗೆ, ಎಲ್ಲಿ ಜ ಎಲ್ಲಿ ಜ ಜಸ್ಟ್
ಫೇಲ್ ಆಗ್ಬಿಡ್ತೀನಿ ಅಂತ.
ಹೆಸರೇ ಇಲ್ಲ.
ಹೆಸರೇ ಇಲ್ಲ. ಆಮೇಲೆ ಆಮೇಲೆ ಮೇಲ್ ಬಂದ್ರೆ ಡಿಸ್ಟಿಂಕ್ಷನ್ ಅಲ್ಲಿ ಅವನ ಹೆಸರಿತ್ತು.
ಸರಿ,
ಅದೊಂದು ನಂಗೆ ಖುಷಿ ಇತ್ತು. ಆಮೇಲೆ ಮೃದಂಗ ಒಂದು ಹಂತಕ್ಕೆ ಬಂದ್ಮೇಲೆ ಡಾನ್ಸ್ಗೆ ಹಾಕ್ಬೇಕು ಅಂತ. ಡಾನ್ಸ್ ಪ್ರವೀಣ್ ಕುಮಾರ್ ಅಂತ ನಿಮಗೆ ಗೊತ್ತಿರ್ಬೋದು, ಇವತ್ತು ಈಗಂತೂ ಅದ್ಭುತವಾದಂತಹ ಕಲಾವಿದ, ಅಷ್ಟೇ ಒಳ್ಳೆ ಗುರು, ಅವ್ರ ಹತ್ರನೇ ಹಾಕ್ಬೇಕು ಅಂತ ಅವ್ರ ಹತ್ರನೇ ಹಾಕಿ ಅವ್ರ ಹತ್ರನೇ ಅರಂಗೇಟ್ರಮ್ ಮಾಡಿಸಿ.
ಹೌದೌದು. ಕರೆಕ್ಟ್.
ಅವನ ಅರಂಗೇಟ್ರಮ್ನಲ್ಲಿ ನನಗೊಂದು ಖುಷಿಯಾಗಿದ್ದೇನೆಂದ್ರೆ, ಮೆಡ್ರಾಸಿಂದ ಒಬ್ರು ಪದ್ಮಭೂಷಣ ಅವಾರ್ಡಿ ಸಿ ವಿ ಚಂದ್ರಶೇಖರ್ ಅಂತ ಒಬ್ರು ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಪ್ರವೀಣ್ ಕರೆದಿದ್ರು ಅವರನ್ನ, ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಅವ್ರು ಭಾಷಣ ಮಾಡ್ತಾ ಒಂದ್ ಒಂದ್ ಸೆಂಟೆನ್ಸ್ ಯೂಸ್ ಮಾಡಿದ್ರು ಅವರು, after so long years I am watching a perfect male dancer ಅಂತ.
hmm
ಹ್ಮ್.
ಅದು ನನಗೆ ಆ ನನಗೆ ಸಾರ್ಥಕ ಅನ್ನಿಸ್ಬಿಡ್ತು ನನಗೆ. ಅದಾದ್ಮೇಲೆ ಫೀಲ್ಡಲ್ಲಿ ಮುಂದುವರಿತಾನೆ ಅಂತ ಅಂದ್ಕೊಂಡೆ, ಗೊತ್ತಾಗ್ತಿಲ್ಲ ಅವ್ನ ಡೆಸ್ಟಿನಿ ಈ ಕಡೆ ಇತ್ತು. ಬೇಜಾರೇನಿಲ್ಲ, ಓಕೆ ಇನ್ನೊಂದು ಫೀಲ್ಡು, ನಾನು ನಂದಲ್ಲದೆ ಇರೋ ಫೀಲ್ಡ್, ನಾನು ಪೂರ್ತಿ ನಂದಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಬಟ್ ನಾನು ಈ ಕಡೆ ಇದ್ದೆ, ಅವನು ಆ ಕಡೆ ಬಂದ, ಖುಷಿ ಇದೆ ಅದರಲ್ಲಿ.
ಅದನ್ನ ತುಂಬಾ ಜನ ಅಷ್ಟೊಂದು ಆಳವಾಗಿ ನೋಡ್ಲಿಕ್ಕಿಲ್ಲ. ಶಿಶಿರ್ ಶಾಸ್ತ್ರಿ ಒಬ್ಬ ಅದ್ಭುತವಾದಂಥ ಮೃದಂಗವಾದಕ, ಶಿಶಿರ್ ಶಾಸ್ತ್ರಿ ತಬಲವನ್ನ ನುಡಿಸಬಲ್ಲ, ಶಿಶಿರ್ ಶಾಸ್ತ್ರಿ ಶಾಸ್ತ್ರೋಕ್ತವಾಗಿ ಭರತನಾಟ್ಯವನ್ನ ಕಲಿತು ರಂಗಪ್ರವೇಶವನ್ನ ಪೂರೈಸಿರುವಂಥ ಅದ್ಭುತವಾದಂಥ ಪುರುಷ ಭರತನಾಟ್ಯ ಕಲಾವಿದ, ಪರಿಣಿತ.
ಹಾ. ಎಸ್. <laughs> ಹೌದು.
ಆಮೇಲೆ ಆರ್ಟಿಸ್ಟ್, ಆಮೇಲೆ ಆಕ್ಟಿಂಗ್.
<laughs>
ಕಟ್ ಮಾಡಿದ್ರೆ ಫ್ಲಾಶ್ ಬ್ಯಾಕ್ ಅಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ, ಅಲ್ಲ ಇಪ್ಪತ್ತೈದು ವರ್ಷದ ಹಿಂದೆನೆ ನಾನು ಫಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಒಂದು ಪುಟಾಣಿ ಮಗ ಓಡಾಡ್ತಾ ಇದ್ದ ಅವ್ರ ಮನೇಲಿ. ನನ್ನ ಮಗ ಕಣೋ ಅಂತ ಅಣ್ಣ ಹೇಳಿದ್ರು, ಪರಿಚಯ ಮಾಡಿಸಿದ್ರು. ಏ ಹಾಯ್ ಶಿಶಿರ್ ಅಂದಿದ್ದೆ, ಹಯೋ ಅಂಕಲ್ ಅಂದಿದ್ದ ಅವನು.
<laughs>
ಸಿ ಅದನ್ನ ಕಟ್ ಮಾಡಿದ್ರೆ ನಾವಿಬ್ರು ಇಲ್ಲಿ ಮಾತಾಡ್ತಾ ಇದೀವಿ ಅಂದ್ರೆ ಹೆಂಗ್ ಅನಿಸ್ಬೇಡ ಶಿಶಿರ್,
ಹೌದು ಹೌದು ಹೌದು. <laughs> ನಾಸ್ಟಾಲಜಿಯಾ.
ಅಷ್ಟೊಂದು ಕಾಡುತ್ತೀಗ.
Yes yes definitely.
That's how it's grown.
Yeah.
But you know what, ಅಪ್ಪನ ಇನ್ಫ್ಲೂಯೆನ್ಸ್ ಅಂತೂ ಇದ್ದೇ ಇರುತ್ತೆ, because ಮನೇಲಿ ಕಲೆ ಹಂಗೆ ತುಂಬಿ ತುಳುಕ್ತಾ ಇರುತ್ತೆ.
ಹೌದು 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 ಹೌದು.
ಬಟ್ ನಿಮ್ ತಲೆಯಲ್ಲಿ ಏನಿತ್ತು ಶಿಶಿರ್?
ಇಲ್ಲ, ಖಂಡಿತ ನಾನು ಮೃದಂಗಾನು ನಾನು ತುಂಬಾ ಅಷ್ಟೇ ಶ್ರದ್ಧೆಯಿಂದ ನಾನು ಕಲಿತೆ. ನಾನು ನಂಗೆ ತುಂಬಾ ಇಷ್ಟ ಆಗ್ತಿತ್ತು.
ಹ್ಮ್ ಹ್ಮ್
ಪರ್ಕಷನ್ಸ್ ನಂಗೆ ತುಂಬಾ ಇಷ್ಟ ಆಗ್ತಿತ್ತು. ಯಾಕಂದ್ರೆ ನನ್ಗೆ ಗುರುಗಳು ಆ ಥರ ಸಿಕ್ಕಿದ್ರು.
ಹ್ಮ್
ನನ್ಗೆ ತುಂಬಾ ತುಂಬಾ ಅದ್ಭುತವಾಗಿ ಪಾಠ ಮಾಡಿದ್ರು. ಅಂಡ್ ನಾನು ನನ್ನ ಸ್ಕೂಲಲ್ಲಿ ನಾನು ನಂದೇ ಆದಂತ ಒಂದು ಬ್ಯಾಂಡ್ ಕಟ್ಕೊಂಡಿದ್ದೆ ಆ ಕಾಲದಲ್ಲೇ.
ಹೌದು.
It was a huge hit ಆ ಬ್ಯಾಂಡ್. ಇಡೀ ಇಂಟರ್ ಸ್ಕೂಲ್, ಇಡೀ ಬೆಂಗಳೂರು, ಇಡೀ ಕರ್ನಾಟಕದಲ್ಲಿ ನಮ್ಮ ತಂಡ ಹೋಗ್ತಿದೆ ಕಾಂಪಿಟೇಷನ್ಗೆ ಅಂದ್ರೆ ಎಲ್ಲರೂ ಹೆದರೋರು. ಆ ಥರದೊಂದು ಬ್ಯಾಂಡ್ ಕಟ್ಟಿದ್ದೆ ನಾನು ಅವಾಗ.
ಏನ್ ಹೆಸರು?
ಚಿಗುರು, ಚಿಗುರು ಅಲ್ಲ, ಚಿಗುರು ನಮ್ ಚಿಗುರುಣ ಅಲ್ವಾ?
ಹ್ಞೂ ಚಿಗುರು, ನೆಕ್ಸ್ಟು ಚಿಗುರು ಅದು ಕಂಟಿನ್ಯೂ ಆಯಿತು.
ಹಾ
ಹಾ, ಅದ್ರ ಅದ್ರದ್ದು ಹೆಸರು ನೆನಪಿಲ್ಲ ನನಗೆ.
ಹ್ಮ್
ಸೊ ಆ ಥರದೊಂದು ಬ್ಯಾಂಡು. ಸೊ ಈ ತರದೆಲ್ಲ ಇದ್ದಾಗ ನಂಗೆ ತುಂಬಾ
ಅಲ್ಲೆಲ್ಲ ಇವ್ರ ಕಾಂಪಿಟೇಷನ್ಗೆ ಹೋದ್ರೆ ಬೇರೆಯವರೆಲ್ಲ ಸೆಕೆಂಡ್ ಪ್ಲೇಸ್ ಇಂದ ನೋಡೋರು,
ಹೌದು
ಓ ಫಸ್ಟ್ ಫಿಕ್ಸು.
ಸೆಕೆಂಡ್ ಬರುತ್ತಾ ಥರ್ಡ್ ಬರುತ್ತಾ ಅಂತ ಫಸ್ಟ್ ಫಿಕ್ಸು.
ಫಿಕ್ಸ್ ಫಿಕ್ಸ್ ಅದು ಅದು ಅದ್ರ ಯೋಚನೆ.
ಏನ್ ಪರ್ಫಾರ್ಮೆನ್ಸ್ ಇರ್ತಿತ್ತು?
ಅದೇ ನಾವು ಜಾನಪದ ಹಾಡುಗಳನ್ನ ಒಂಚೂರು ಫ್ಯೂಸ್ ಮಾಡಿ ಮಾಡ್ತಾ ಇದ್ವಿ ನಾವು.
ಹೆಂಗೆ?
ಅಂದ್ರೆ ಇವಾಗ ಜನಪದ ಹಾಡುಗಳಲ್ಲಿ ಯೂಶಲಿ ಡೋಲಕ್ಕು, ತಬ್ಲಾ ಅಥವಾ ಟಮಟೆ, ಕಂಜರ ಈ ತರ ಯೂಸ್ ಮಾಡೋರು.
ಹ್ಮ್ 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 ಹ್ಮ್
ನಾವು ಅದ್ರ ಜೊತೆಗೆ ರಿದಮ್ಸ್ ಯೂಸ್ ಮಾಡ್ತಾ ಇದ್ವಿ, ಗಿಟಾರ್ಸ್ ಯೂಸ್ ಮಾಡ್ತಾ ಇದ್ವಿ. ಇದು ಆ ಕಾಲಕ್ಕೆ ಹೊಸದು.
ಹಾ ಓಕೆ.
ನಾವು ಫ್ಯೂಸ್ ಮಾಡ್ತಿದ್ದಿದ್ದು ಆ ಕಾಲಕ್ಕೆ ಹೊಸದು. ಸೊ ಅದು ತುಂಬಾ ಹ್ಯೂಜ್ ಆಗಿ ಹಿಟ್ ಆಗೋಗಿತ್ತು ಅವಾಗ.
ಒಂದು ಉದಾಹರಣೆಗೆ ಒಂದು ಸಣ್ಣದು ಝಲಕ್ ಹೇಗೆ?
ಅಯ್ಯ, ನನಗೆ ಹಾಡ್ ಗಿಡಕ್ಕೆಲ್ಲ ಬರಲ್ಲ.
ಅಲ್ಲ, ಸುಮ್ಮನೆ ಝಲಕ್ ಹೇಗೆ ಅಂತ, ಅಂದ್ರೆ ಅಯ್ಯೋ, ಭಯಂಕರ ಆಡ್ಬೇಕು ಅಂತಿಲ್ಲ, ಒಂದ್ ಸಣ್ಣದಾಗ ಒಂದು ಒಂದು
ಅಂದ್ರೆ ಇವಾಗ
ಇಲ್ಲ, ಅವನಿಗೆ ಏನು ಅನುಕೂಲ ಆಗ್ತಿತ್ತು ಅಂದ್ರೆ ಅವ್ನ ಬ್ಯಾಚಲ್ಲಿ ಬೇರೆ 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 ಫೀಲ್ಡಲ್ಲಿ ತುಂಬಾ ಹೆಸರು ಮಾಡಿರುವಂತ ಸ್ಟೂಡೆಂಟ್ಸ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಹಾಡೋರಿದ್ರು, ಇವನು ರಿದಮ್ ನೋಡ್ಕೊಳ್ತಾ ಇದ್ದ,
ಹ್ಮ್
ಹ್ಮ್ ಹ್ಮ್
ಬೇರೆ ಇನ್ಸ್ಟ್ರೂಮೆಂಟ್ ನುಡ್ಸೋರಿದ್ರು, ಅವರೆಲ್ಲ ಕೋಆರ್ಡಿನೇಟ್ ಮಾಡ್ಕೊಳ್ತಾ ಇದ್ರು.
ಹ್ಮ್
ಹಂಗಾಗಿ ಇವು ಎಲ್ಲಿವರೆಗೂ ಅಂದ್ರೆ ನನಗೂ ಇವನ್ ಬಗ್ಗೆ ಒಂದು ನನ್ನ ಕ್ಲಾಸಲ್ಲಿ ಇದ್ದಾಗ, ಇವಾಗ ನನ್ನ ಥರ್ಡ್ ಅವರ್ ಕನ್ನಡ ಕ್ಲಾಸ್ ಇರುತ್ತೆ, ಥರ್ಡ್ ಅವರ್ ಇರೋನು, but second hour fourth hour ಇರ್ತಿರ್ಲಿಲ್ಲ.
ಚೆನ್ನಾಗಿದೆ ಅಲ್ಲ? ಒಂದು ಕಾಲೇಜಲ್ಲಿ ಅಪ್ಪ ಟೀಚರ್ ಲೆಕ್ಚರರು, ಮಗ ಸ್ಟೂಡೆಂಟು, ಅಪ್ಪನ ಕ್ಲಾಸ್ ಮಾತ್ರ ಅಟೆಂಡ್ ಮಾಡ್ತಾನೆ, ಹಿಂದ್ಗಡೆ ಕ್ಲಾಸ್ ಅಟೆಂಡ್ ಮಾಡಲ್ಲ, ಮುಂದ್ಗಡೆ ಕ್ಲಾಸ್ ಅಟೆಂಡ್ ಮಾಡಲ್ಲ.
ಆಮೇಲೆ ಅವ್ನು ಬಿ ಕಾಮಲ್ಲಿ ಇದ್ದಾಗಲೂ ಕೂಡ ನಾನು ಟೀಚರ್ಸ್ಗಳಿಗೆ ಹೋಗಿ ಹೇಳ್ತಾ ಇದ್ದೆ, ಮೇಡಮ್ ಅವನಿಗೆ ಬುದ್ಧಿ ಕಲಿಸ್ಬೇಕು, ಅಟೆಂಡೆನ್ಸ್ ಇಲ್ಲ, ನೀವು ಎಕ್ಸಾಮ್ ಕೊಡಬೇಡಿ.
ಏನಂತ? ಹಾ
ಹ್ಞೂ ಸರ್, ಕೊಡಲ್ಲ ಸರ್, ನೀವು ಹೇಳಿದ್ ಕರೆಕ್ಟು ಸರ್ ಅಂತ ಅಂದರೆ ಕರೆದ್ಬಿಟ್ಟು ಮೆಲ್ಗೆ ಆ ಟಿಕೆಟ್ ಕೊಟ್ಟು ಕಳಿಸ್ಬಿಟ್ಟಿರೋರು. ಆ ಥರ ಫೇವರಿಸಮು.
ಏನು ಇಲ್ಲ, ಏನು ಮಾಡ್ತಿರ್ಲಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ಇದೇನೋ ನುಡಿಸ್ತಾ ಇದ್ದಿದ್ದು, ಇನ್ನೇನೋ ಜಾಮ್ ಮಾಡ್ತಾ ಇರ್ತಿದ್ವಿ. ಫಾರ್ ಎಕ್ಸಾಂಪಲ್ ಇವ್ರದ್ದು ನೀವು ಎಕ್ಸಾಂಪಲ್ ಕೇಳಿದ್ರಿ, ಮಂಟೆಸ್ವಾಮಿ ನಾಟಕ ಮಾಡಿದ್ರು ಇವರು, ಹಾಡಿದವರ ಮನವಬಲ್ಲಿ ಸಾಂಗ್.
ಹಾ ಹಾ ಪ್ಲೀಸ್. ಹ್ಮ್ ಹ್ಮ್
ಅದಕ್ಕೆ ಯೂಶಲಿ ಟಮಟೆ, ತಬ್ಲಾನೂ ಇಲ್ಲ ಡೋಲಕ್ಕೂ ಇಲ್ಲ, ಬರೀ ಟಮಟೆ ಮಾತ್ರ ಯೂಸ್ ಮಾಡ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ನಾವು ಅದಕ್ಕೆ ಎಷ್ಟು ಇನ್ಸ್ಟ್ರೂಮೆಂಟ್ಸ್ ಹಾಕಿದ್ವಿ ಅಂದ್ರೆ ನಿಜವಾಗ್ಲೂ ಒಂದು ಕೇಳಕ್ಕೆ ಅಲ್ಲೊಂದು ರಿದಮ್ಸ್ ಇತ್ತು ಅಲ್ಲೊಂದು, ಆಮೇಲೆ ಒಂದು ಗೆಜ್ಜೆ ಇಟ್ಟಿದ್ವಿ ಅದಕ್ಕೊಂದು, ಆಮೇಲೆ ಗಿಟಾರ್ದು ಒಂದು ಬಿ ಜಿ ಎಂ ಕೊಟ್ಟಿದ್ವಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರದೆಲ್ಲ ಫ್ಯೂಸ್ ಮಾಡಿ ಮಾಡ್ತಿದ್ದು ಅಲ್ಲಿ ಬಂದು ಜಡ್ಜಸ್ಗೆ ಆಶ್ಚರ್ಯ ಆಗೋದು. ಸೊ ಈ ತರ ತುಂಬಾ ಮಾಡ್ತಿದ್ವಿ ನಾವು. ಯಾ ಏನು ಯಾವ್ದಕ್ಕೆ?
ಅದಕ್ಕೆ ಆನ್ಸರ್ ಕೊಡ್ಲಿಲ್ಲ. ಹೆಂಗೆ ಎಲ್ಲ ಟೀಚರ್ಸ್ಗಳನ್ನು ಅಷ್ಟೊಂದು ವಿಶ್ವಾಸಕ್ಕೆ ಇಟ್ಕೊಂಡಿದ್ರಿ ಅಂತ?
ಏನಿಲ್ಲ, ತುಂಬಾ ಚೆನ್ನಾಗಿ ನಗ್ತಾ ಇದ್ದೆ, ಮಾತಾಡಿಸ್ತಾ ಇದ್ದೆ, ಖುಷಿ ಪಟ್ಬಿಡು.
ಈ ಅಲ್ಲೇ ಅಂತ ಅಲ್ಲ, ಕಾಲೇಜಲ್ಲೇ ಅಂತ ಅಲ್ಲ, ಇವನು ಸೀರಿಯಲ್ಗಳು ಮಾಡುವಾಗ ಆ ಟೀಮ್ನವರೆಲ್ಲ ಎಷ್ಟು ಇಷ್ಟಪಡ್ತಾರೆ ಅವನ್ನ ಅಂತಂದ್ರೆ ಅಷ್ಟು ಇಷ್ಟಪಡ್ತಾರೆ, ಎಲ್ಲಾ ಕಡೆನೂ ಅಷ್ಟೇನೇನೆ.
ಹಾ ನಿಮ್ಗೆ ಗೊತ್ತಿಲ್ಲ ಅಲ್ಲ ಇನ್ನು ಎಷ್ಟೊಂದ್ ಜನ ಹುಡುಗಿರು ಹೆಂಗ್ ಇಷ್ಟಪಡ್ತಾರೆ ಅವನ್ನ ಅಂತ.
ಅದೆಲ್ಲ ಗೊತ್ತು.
ನನಗಿಂತ ಜಾಸ್ತಿ ಸೋಷಿಯಲ್ ಮೀಡಿಯಲ್ಲಿ ಅವರು ಆಕ್ಟಿವ್ ಇರೋದು, ನಾನಲ್ಲ.
ಅಲ್ಲ, ಅದು ಕರೆಕ್ಟ್, ಆಮೇಲೆ ಬರ್ತೀನಿ ನಾನು. ಬಟ್ ಆದ್ರೆ ಮಗನನ್ನ ಅವಾಗಿಂದ ಅದ್ ಹೆಂಗ್ ಮುಂದುವರಿತಾ ಇದೆ ಅಂತ ಹೇಳ್ತಾ ಇದೀನಿ ನಾನು.
ಈಗ ಅವ್ನು ಪ್ರೊಡಕ್ಷನ್ ಶುರು ಮಾಡಿದಾಗ್ಲೂ ಕೂಡ ನನಗೆ ಅವ್ನ ಕಾಲೇಜಲ್ಲಿ ಇದ್ದಾಗ ನಡೆದಿದ್ದ ಒಂದು ಇನ್ಸಿಡೆನ್ಸು, ಯಾವ ಕಂಪ್ನಿ ಅಂತ ಗೊತ್ತಿಲ್ಲ, ಇವ್ರಿಗೊಂದು ಕೂಲ್ ಡ್ರಿಂಕ್ಸ್ದು ಅಡ್ವರ್ಟೈಸ್ಮೆಂಟ್ ಶೂಟ್ ಮಾಡ್ಕೊಡಿ ಅಂತ ಇವ್ರಿಗೊಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ.
ಹಾ ಹಾ
ಹ್ಮ್
ಹ್ಮ್
ಇವರು ಈ ಅದು ಇದು ಖಾಲಿ ಬಾಟ್ಲ್ಗಳು ತಗೊಂಬಂದು ಅದಕ್ಕೆ ನೀರು ತುಂಬಿಸ್ಕೊಂಡು ಕಾಲೇಜ್ ಮುಂದೆಗಡೆ ಏನೋ ಶೂಟ್ ಮಾಡಿ ಅದೆಲ್ಲ ಎಷ್ಟು ಅದ್ಭುತವಾಗಿ ಮಾಡಿದ್ರು ಅಂದ್ರೆ, ಅವಾಗ ಇವ್ರಿಗೆಲ್ಲ ಫಸ್ಟ್ ಪ್ರೈಸ್ ಬಂದು ಆ ಟೀಮ್ನಲ್ಲಿರೋರಿಗೆಲ್ಲ
ಹ್ಮ್
phone
ಫೋ ಇದು ಮೊಬೈಲ್ ಫೋನು ಅವಾಗಷ್ಟೇ ಇದು ಸ್ಕ್ರೀನ್, ಇದು
that was yeah touch screen
Touch screen.
Touch screen ಅವಾಗಷ್ಟೇ ಬಂದಿತ್ತು.
ಹ್ಮ್ ಹ್ಮ್
ಅದೊಂದು ಇವ್ರು ಇವ್ರು ಎಲ್ಲಾರ್ಗು ಫೋನು. ಅದೇ ಫಸ್ಟ್ ನಾನು ಹಿಂಗೆ ಇಟ್ಕೊಂಡು ಹೆಂಗಪ್ಪ ಇದನ್ನು ಹಿಂಗಂದ್ರೆ ಪುಯ್ಯಿ ಅಂತ ಹೋಗ್ಬಿಡೋದು ನನಗೆ, ನಂಗೆ ಬೇಡ ಬೇಡ ಇದು ಅನ್ನಿಸ್ತಿತ್ತು. ಇಟ್ಕೋ ಇಟ್ಕೊ ಅಂತ ನಂಗೆ ಕೊಡ್ತಿದ್ದಾನೆ, ನಾನು ಬೇಡ ಅಂತ ವಾಪಸ್ ಕೊಟ್ಟೆ.
ಹಾ
ಸುಮ್ಮನೆ ಹಿಂಗಂದ್ರೆ ಮುಂದಕ್ಕೆ ಕೊಟ್ಟೋಗ್ಬಿಡುತ್ತೆ, ಹಿಂಗಂದ್ರೆ ಹಿಂದಕ್ಕೆ ಬಂದ್ಬಿಡುತ್ತೆ, ನಂಗೆ ಬೇಡ ಅಂತ ವಾಪಸ್ ಕೊಟ್ಬಿಟ್ಟಿದ್ದೆ.
ಓಕೆ.
ಹಂಗೆ ಅವ್ನು ಅವಾಗ್ಲಿಂದ ನೆನೆ ಅವ್ನು ಪ್ರೊಡಕ್ಷನ್ ಹೌಸ್ ಶುರು ಮಾಡ್ತೀನಿ ಅಂತ ಹೇಳಿದಾಗ ನಂಗೆ ಅದು ಫ್ಲಾಶ್ ಆಯ್ತು.
ಹ್ಮ್ ಹ್ಮ್
ಸೊ he K he can ಮಾಡ್ಬೋದು ಅವನು, ಅಲ್ಲಿ ಅವಾಗ್ಲೇನೆ ಅಷ್ಟೆಲ್ಲ ಐಡಿಯಾ ಇತ್ತಲ್ಲ ಅವನಿಗೆ ಅಂತ ಅನ್ನಿಸ್ತಾ ಇತ್ತು ನನಗೆ.
that was fun actually. ಅದು ಎಂ ಟಿ ವಿ ಇದೊಂದು ಶೋ ಅದು.
ಹಾ ಕರೆಕ್ಟ್.
ಓ
ಸೊ ಅವಾಗ M T V was booming.
Hmm hmm
ಅಂದ್ರೆ ಯೂತ್ಸ್ ವಿಚಾರದಲ್ಲಿ ಎಂ ಟಿ ವಿ ತುಂಬಾ ಬೂಮ್ ಆಗ್ತಿತ್ತು, ರೋಡೀಸ್ ಬರ್ತಾ ಇತ್ತು, ಈ ತರದೆಲ್ಲ ಆಗ ಶುರುವಾಗಿದ್ದು ಟ್ರೆಂಡ್.
ಹ್ಮ್ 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 ಕರೆಕ್ಟು.
ಸೊ ಆಗ M T V gang next ಅಂತ ಒಂದು ಶುರು ಮಾಡಿದ್ರು. ಅಂದ್ರೆ ಅದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅವಾಗ್ಲೇ, ಸ್ಯಾಟಲೈಟ್ ಟೆಲಿಕಾಸ್ಟ್ ಅಲ್ಲ ಅದು, YouTube platform.
ಹ್ಮ್ Hmm
So M T V ಅವರ ಪೇಜ್ಗೆ ಹೋಗಿ ನಾವು ಅಪ್ಲೋಡ್ ಮಾಡ್ಬೇಕಾಗಿತ್ತು ನಮ್ಮ ವಿಡಿಯೋಸ್.
ಹ್ಮ್ ಹ್ಮ್
ಪ್ರತಿ ವಾರ ಒಂದೊಂದು ಕಾನ್ಸೆಪ್ಟ್ ಕೊಡೋರು, ಕಾನ್ಸೆಪ್ಟ್ ನಾವೇ ಶೂಟ್ ಮಾಡ್ಬೇಕಿತ್ತು, ನಾವೇ ಎಡಿಟ್ ಮಾಡ್ಬೇಕಾಗಿತ್ತು, ನಾವೇ ಮ್ಯೂಸಿಕ್ ಮಾಡಿ ಅಪ್ಲೋಡ್ ಮಾಡ್ಬೇಕಾಗಿತ್ತು.
ಹ್ಮ್
ನಾನು ಇವತ್ತಿಗೂ ಆ ವಿಡಿಯೋಸ್ನ ನೋಡಿದ್ರೆ ಇದು ನಾವೇ ಮಾಡಿದ್ದು ಅನ್ಸುತ್ತೆ, ಆ ರೀತಿಯ ಎಡಿಟಿಂಗ್. ನಮ್ಮ ಹತ್ರ ಇದ್ದಿದ್ದು ಒಂದು ಹ್ಯಾಂಡಿಕ್ಯಾಮ್, ಅದು ನಮ್ಮ ಚಿಕ್ಕಪ್ಪನಿಂದ ಇಸ್ಕೊಂಡಿದ್ದೆ ನಾನು.
ಓಕೆ.
ಆ ಹ್ಯಾಂಡಿಕ್ಯಾಮಲ್ಲಿ ಶೂಟ್ ಮಾಡ್ತಾ ಇದ್ದೆ.
ಹಾಂ.
ಕಂಪ್ಯೂಟರ್ ಯಾವ್ದೋ ಒಂದು ಬೇಸಿಕ್ ಸಾಫ್ಟ್ವೇರ್, ಡಿಫಾಲ್ಟ್ ಸಾಫ್ಟ್ವೇರ್ ಕೊಡ್ತಾರಲ್ಲ, ಮೂವಿ ಕಟ್ಟರೋ ಏನೋ ಬರ್ತಿತ್ತು ಅವಾಗ, ಫ್ರೀ ಬೇಸಿಕ್ ಡಿಫಾಲ್ಟ್ ಸಾಫ್ಟ್ವೇರ್, ಅದ್ರಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ತಾ ಇದ್ದೆ, ಅದನ್ನ ಹಾಕ್ತಾ ಇದ್ದೆ.
ಹ್ಮ್ ಫ್ರೀ. ಹಾಂ. ಹ್ಮ್ ಹ್ಮ್.
ಅದರಲ್ಲಿ ಅದೇ ಇಡೀ ಸೌತ್ಗೆ ನಮ್ ಗ್ಯಾಂಗ್ ಫಸ್ಟ್ ಬಂದಿತ್ತು. So that was how we did it.